Tripura Sundari Stotram ಅರ್ಥದೊಂದಿಗೆ ಸಾಹಿತ್ಯ. ತ್ರಿಪುರ ಸುಂದರಿ ಅಷ್ಟಕ ಎಂದು ಸಾಮಾನ್ಯವಾಗಿ ಕರೆಯಲ್ಪಡುವ ತ್ರಿಪುರ ಸುಂದರಿ ಸ್ತೋತ್ರವು ಶ್ರೀ ಆದಿ ಶಂಕರಾಚಾರ್ಯರು ತ್ರಿಪುರ ಸುಂದರಿ ದೇವಿಯನ್ನು ಸ್ತುತಿಸಲು ರಚಿಸಿದ ಶ್ರೇಷ್ಠ ಸ್ತೋತ್ರಗಳಲ್ಲಿ ಒಂದಾಗಿದೆ. ಶಕ್ತಿಶಾಲಿ ದೇವತೆ ಮತ್ತು ದಾಸ ಮಹಾವಿದ್ಯಾಗಳಲ್ಲಿ ಒಬ್ಬಳು. ಅವಳು ವರಗಳನ್ನು ದಯಪಾಲಿಸುವ ಮತ್ತು ತನ್ನ ಭಕ್ತರ ಆಸೆಗಳನ್ನು ಪೂರೈಸುವವಳು. ತ್ರಿಪುರ ಸುಂದರಿ ಸ್ತೋತ್ರಂ ಸಾಹಿತ್ಯವು ದೇವಿಯ ರೂಪ, ಗುಣಲಕ್ಷಣಗಳು, ದೈವಿಕ ಸ್ವರೂಪವನ್ನು ವಿವರಿಸುವ ಉತ್ತಮ ಅರ್ಥವನ್ನು ನೀಡುತ್ತದೆ. ಅಲ್ಲದೆ, ಸಾಹಿತ್ಯವು ದೇವಿಯ ಆಸಕ್ತಿಗಳು ಮತ್ತು ಭಕ್ತರ ಮೇಲಿನ ಅವಳ ಮಾತೃತ್ವ ಸ್ವಭಾವವನ್ನು ವಿವರಿಸುತ್ತದೆ. ಈ ಸ್ತೋತ್ರವು ಎಂಟು ಚರಣಗಳನ್ನು ಹೊಂದಿರುವುದರಿಂದ ಇದನ್ನು ತ್ರಿಪುರ ಸುಂದರಿ ಅಷ್ಟಕ ಎಂದು ಪರಿಗಣಿಸಲಾಗುತ್ತದೆ. ಕದಂಬ ವನ ಚಾರಿಣೀಂ ಮುನಿ ಕದಂಬ ಕದಂಬಿನೀಂ ನಿತಾಂಬ ಜಿತ ಭೂದಾರಾಂ ಸುರನಿತಂಬಿನಿ ಸೀವಿತಾಂ ನವಂಬುರುಹ ಲೋಚನ ಅಭಿನವಾಂಬುಧ ಶ್ಯಾಮಲಾಂ ತ್ರಿಲೋಚನ ಕುಟುಂಬೀಂ ತ್ರಿಪುರ ಸುಂದರಿಮಾಶ್ರಯೇ. ಕದಂಬ ವೃಕ್ಷಗಳ ಕಾಡುಗಳಲ್ಲಿ ಅಲೆದಾಡುವ ದೇವಿ ತ್ರಿಪುರ ಸುಂದರಿಯೇ, ಆಧ್ಯಾತ್ಮಿಕ ಬಾಯಾರಿಕೆಯಿಂದ ತುಂಬಿದ ಮುನಿಗಳಿಗೆ ಆನಂದದಾಯಕ ಮೋಡಗಳ ಸಮೂಹದಂತೆ ವರ್ತಿಸುವವಳು. ತನ್ನ ಸೊಂಟದಿಂದ ಪರ್ವತಗಳನ್ನು ಗೆದ್ದವಳು, ಓ ಮಹಾನ್ ಗುಣಗಳ ಸ್ವರ್ಗೀಯ ಕನ್ಯೆಯರಿಂದ ಸೇವೆ ಸಲ್ಲಿಸಲ್ಪಟ್ಟವಳು. ಕಮಲವನ್ನು ಹೋಲುವ ಕಣ್ಣುಗಳನ್ನು ಹೊಂದಿರುವವಳು, ಹೊಸದಾಗಿ ರೂಪುಗೊಂಡ ಮೋಡದಂತೆ ಕಾಣುವವಳು, ಕಡು ನೀಲಿ ಬಣ್ಣದಲ್ಲಿರುವವಳು. ಮೂರು ಕಣ್ಣುಗಳ ದೇವರ ಪತ್ನಿ, ಓ ತ್ರಿಪುರ ಸುಂದರಿಯೇ, ನಾನು ನಿನ್ನ ಆಶ್ರಯವನ್ನು ಕೋರುತ್ತೇನೆ. ಕದಂಬ ವನ ವಾಸಿನೀಂ ಕನಕ ವಲ್ಲಕೀ ಧಾರಿಣೀಂ ಮಹಾರ್ಹಮಣಿ ಹರಿಣೀಂ ಮುಖ ಸಮ್ಮುಲ್ಲಾ ಸದ್ವಾರುಣೀಂ ದಯಾವಿಭವ ಕಾರಿಣೀಂ ವಿಸದಾ ರೋಚನಾ ಚಾರಿಣೀಂ ತ್ರಿಲೋಚನ ಕುಟುಂಬೀಂ ತ್ರಿಪುರ ಸುಂದರಿಮಾಶ್ರಯೇ. ಕದಂಬ ವೃಕ್ಷಗಳ ಕಾಡುಗಳಲ್ಲಿ ವಾಸಿಸುವ, ಚಿನ್ನದ ವೀಣೆಯನ್ನು ಹಿಡಿದಿರುವ, ಅಮೂಲ್ಯವಾದ ರತ್ನಗಳಿಂದ ಕೂಡಿದ ಆಭರಣಗಳಿಂದ ಹರಂಗಳಿಂದ ಅಲಂಕರಿಸಲ್ಪಟ್ಟ, ಅಮೃತದಿಂದ ಹೊಳೆಯುವ ಮುಖವುಳ್ಳ, ಕರುಣಾಮಯಿ, ಸಮೃದ್ಧಿಯನ್ನು ದಯಪಾಲಿಸುವ ಮತ್ತು ಎಲ್ಲೆಡೆ ವ್ಯಾಪಿಸಿರುವ ವಿಶಾಲ ನೋಟವನ್ನು ಸೂಚಿಸುವ ದೊಡ್ಡ ಕಣ್ಣುಗಳನ್ನು ಹೊಂದಿರುವವಳು. ಮೂರು ಕಣ್ಣುಗಳ ದೇವರ ಪತ್ನಿ, ಓ ತ್ರಿಪುರ ಸುಂದರಿ ದೇವತೆ, ನಾನು ನಿನ್ನ ಆಶ್ರಯವನ್ನು ಕೋರುತ್ತೇನೆ. ಕದಂಬ ವನ ಶಾಲೆಯ ಕುಚ ಭರೋಲ್ಲ ಸನ್ಮಾಲಯ ಕುಚೋಪಮಿತ ಶೈಲಯ ಗುರುಕೃಪಾಲ ಸದ್ವೇಲಯ ಮದಾರುಣ ಕಪೋಲಯ ಮಧುರಗೀತ ವಾಚಾಲಯ ಕಾಯಪಿ ಘನ ನೀಲಯ ಕವಚಿತ ವಯಂ ಲೀಲಯ. ಕದಂಬ ಕಾಡುಗಳನ್ನು ತನ್ನ ದಾಸವಾಳವನ್ನಾಗಿ ಮಾಡಿಕೊಂಡಿದ್ದ, ಎದೆಯ ಸುತ್ತಲೂ ಇರುವ ಹೂಮಾಲೆಗಳಿಂದ ಆರಾಧಿಸಲ್ಪಟ್ಟಿರುವ, ಎದೆಯು ಪರ್ವತಗಳನ್ನು ಹೋಲುವ ತಾಯಿಯ ಪೋಷಣೆಯನ್ನು ಸೂಚಿಸುವ ದೇವಿ, ಎಲ್ಲಾ ಸಮಯದಲ್ಲೂ ಕೃಪೆಯನ್ನು ನೀಡುವವಳು. ಕೆನ್ನೆಗಳು ಕೆಂಪಾಗಿರುವ ಮತ್ತು ಮಾತುಗಳು ಮಧುರ ಮತ್ತು ಆಹ್ಲಾದಕರ ಹಾಡುಗಳಂತಿರುವವಳು. ಮೋಡಗಳಂತೆ ಕಡು ನೀಲಿ ಬಣ್ಣದ ದೇಹವು ದಯಪಾಲಿಸುವ ಸ್ವಭಾವವನ್ನು ಸೂಚಿಸುವ ಅವಳ ಆಟದ ಕೃಪೆಯಿಂದ ನಾವು ಶಸ್ತ್ರಸಜ್ಜಿತರಾಗಿದ್ದೇವೆ.
ಕದಂಬವನ ಮಧ್ಯಗಾಂ ಕನಕ ಮಂಡಲೋಪಸ್ಥಿತಾಂ. ಷಡಂ ಭೂರುಹ ವಾಸಿನೀಂ ಸತತಸಿದ್ಧ ಸೌದಾಮಿನೀಂ ವಿದಂಬಿತಾ. ಜಪ ರುಚಿಂ ವಿಕಚ ಚಂದ್ರ ಚೂಡಾಮಣಿಂ. ತ್ರಿಲೋಚನ ಕುಟುಂಬೀಂ ತ್ರಿಪುರ ಸುಂದರೀಮಾಶ್ರಯೇ. ಕದಂಬ ವನಗಳ ಮಧ್ಯದಲ್ಲಿ ವಾಸಿಸುವ, ಆರು ಕಮಲಗಳಲ್ಲಿ ವಾಸಿಸುವ ಚಿನ್ನದ ಸ್ಥಳದಲ್ಲಿ ಕುಳಿತಿರುವ, ಬುದ್ಧಿವಂತರಿಗೆ ದೈವಿಕ ಜ್ಞಾನವನ್ನು ಸಾಧಿಸಲು ನಿರಂತರ ಬೆಳಕಿನ ಮೂಲವಾಗಿರುವ ದೇವಿ ತ್ರಿಪುರ ಸುಂದರಿ. ಸಂಪೂರ್ಣವಾಗಿ ಅರಳಿದ ಜಪ ಹೂವುಗಳ ದಾಸವಾಳ ಕಾಂತಿಯಂತೆ, ಹಣೆಯ ಮೇಲೆ ತನ್ನ ಆಭರಣವಾಗಿ ಚಂದ್ರನಿಂದ ಅಲಂಕರಿಸಲ್ಪಟ್ಟ ಮೂರು ಕಣ್ಣುಗಳ ದೇವರ ಪತ್ನಿ, ಓ ತ್ರಿಪುರ ಸುಂದರಿ ದೇವತೆ, ನಾನು ನಿನ್ನ ಆಶ್ರಯವನ್ನು ಕೋರುತ್ತೇನೆ. ಕುಬ್ಜಿತ ವಿಪಂಚಿಕಾಂ ಕುಟಿಲ ಕುಂತಲಾ ಲಮಕೃತಾಂ ಕುಶೇಷಯ ನಿವಾಸೀಂ ಕುಟಿಲ ಚಿತ್ತ ವಿದ್ವೇಷಿನೀಂ ಮದಾರುಣ ವಿಲೋಚನಾಂ ಮನಸಿಜಾರಿ ಸಮ್ಮೋಹಿನೀಂ ಮಾತಂಗ ಮುನಿ ಕನ್ಯಕಾಂ ಮಧುರ ಭಾಷಿಣೀಮಾಶ್ರಯೇ. ಓ ತ್ರಿಪುರ ಸುಂದರಿ ದೇವಿಯೇ, ಎದೆಯ ಮೇಲಿರುವ ವೀಣವನ್ನು ಹೊಂದಿರುವವಳು, ಕೂದಲಿನ ಬೀಗಗಳಿಂದ ಹೊಳೆಯುವವಳು, ಕಮಲದಲ್ಲಿ ಸಹಸ್ರಾರ ಚಕ್ರದ ಕಮಲ ವಾಸಿಸುವವಳು, ದುಷ್ಟ ಕರ್ಮಗಳನ್ನು ವಿರೋಧಿಸುವವಳು, ಮಧುವಿನ ಕಾರಣದಿಂದಾಗಿ ಕಣ್ಣುಗಳು ಕೆಂಪಾಗಿದ್ದವು. ಮನ್ಮಥನನ್ನು ಶಿವನು ನಾಶಮಾಡುವವನನ್ನು ಸಂತೋಷಪಡಿಸುವವಳು. ಮನಸಿಜ ಎಂಬುದು ಮನ್ಮಥನ ಇನ್ನೊಂದು ಹೆಸರು, ಅಂದರೆ ಬ್ರಹ್ಮನ ಮನಸ್ಸಿನಿಂದ ಜನಿಸಿದವಳು ಎಂದರ್ಥ. ಋಷಿ ಮಾತಂಗನ ಮಗಳು, ಯಾವಾಗಲೂ ಸಿಹಿಯಾಗಿ ಮಾತನಾಡುವವಳು, ನಾನು ನಿನ್ನ ಆಶ್ರಯವನ್ನು ಕೋರುತ್ತೇನೆ. ಸ್ಮರೇತ್ ಪ್ರಧಾನ ಪುಷ್ಪಿನೀಂ ರುಧಿರ ಬಿಂದು ನೀಲಾಂಬರಾಂ. ಗೃಹೀತ ಮಧು ಪತ್ರಿಕಾಂ ಮದ ವಿಘೂರ್ಣ ನೇತ್ರಾಂಚಲಂ. ಘನಸ್ಥಾನ ಭರೋನ್ನತಾಂ ಗಳಿತ ಚೂಲಿಕಾಂ ಶ್ಯಾಮಲಾಂ. ತ್ರಿಲೋಚನ ಕುಟುಂಬೀಂ ತ್ರಿಪುರ ಸುಂದರಿಮಾಶ್ರಯೇ. ಓ ದೇವಿ ತ್ರಿಪುರ ಸುಂದರಿ, ಮನ್ಮದದ ಮೊದಲ ಹೂವಿನ ಬಾಣವನ್ನು ಹಿಡಿದವಳು, ಕೆಂಪು ಬಿಂದು ಕುಂಕುಮ ಹೊಂದಿರುವವಳು, ನೀಲಿ ವಸ್ತ್ರಗಳಿಂದ ಅಲಂಕರಿಸಲ್ಪಟ್ಟವಳು, ಅಮೃತದ ಪಾತ್ರೆಯನ್ನು ಹಿಡಿದವಳು ಮತ್ತು ಶಕ್ತಿಯಿಂದ ತುಂಬಿದ ಕಣ್ಣುಗಳು. ಅವಳ ಎದೆಯು ಹೆಚ್ಚಿನ ಭಾರವನ್ನು ಹೊಂದಿದೆ, ಸೃಷ್ಟಿಮಾತೆಯ ಪೋಷಣೆಯ ಸ್ವಭಾವವನ್ನು ಸೂಚಿಸುತ್ತದೆ, ಕೆದರಿದ ಕೂದಲನ್ನು ಹೊಂದಿರುವವಳು ಮತ್ತು ನೀಲಿ ಬಣ್ಣದ ಪೂರ್ಣತೆಯನ್ನು ಹೊಂದಿರುವವಳು, ತಾರಾದೇವಿಯ ಅವತಾರವನ್ನು ಸೂಚಿಸುತ್ತದೆ. ಮೂರು ಕಣ್ಣುಗಳ ದೇವರ ಪತ್ನಿ, ಓ ದೇವಿ ತ್ರಿಪುರ ಸುಂದರಿ, ನಾನು ನಿನ್ನ ಆಶ್ರಯವನ್ನು ಕೋರುತ್ತೇನೆ. ಸಕುಂಕುಮ ವಿಲೇಪನ ಮಲಿಕಾ ಚುಂಭೀ ಕಸ್ತೂರಿಕಾಂ. ಸಮಂದ ಹಸಿತೆ ಕ್ಷಣಂ ಶಶರ ಚಾಪಾಪಾಶಾಂಕುಸಂ. ಅಶೇಷ ಜನ ಮೋಹಿನಿ ಅರುಣ ಮಾಲ್ಯ ಭೂಷಾಂಬರಂ. ಜಪ ಕುಸುಮ ಭಾಸುರಂ ಜಪವಿಧೌ ಸ್ಮರಮಂಬಿಕಾಂ. ಓ ತ್ರಿಪುರ ಸುಂದರಿ ದೇವಿಯೇ, ದೇಹಕ್ಕೆ ಸಿಂಧೂರ ಲೇಪ ಹಚ್ಚಿಕೊಂಡವಳೇ, ಹಣೆಗೆ ಕಸ್ತೂರಿಯಂತಹ ಸುವಾಸನೆಯನ್ನು ಹಚ್ಚಿಕೊಂಡವಳೇ, ಸೌಮ್ಯವಾದ ನಗು ಮತ್ತು ಆಹ್ಲಾದಕರ ಕಣ್ಣುಗಳನ್ನು ಪ್ರದರ್ಶಿಸುವ ಎಲ್ಲಾ ಜೀವಿಗಳನ್ನು ನೋಡಿಕೊಳ್ಳುವವಳು, ಬಾಣಗಳು, ಬಿಲ್ಲು, ಪಾಶ ಮತ್ತು ಮುಳ್ಳುಗೋಲುಗಳಿಂದ ಅಲಂಕರಿಸಲ್ಪಟ್ಟವಳು, ಕೈಯಲ್ಲಿ ಕೆಂಪು ಮಾಲೆಗಳು, ಆಭರಣಗಳು ಮತ್ತು ವಸ್ತ್ರಗಳಿಂದ ಅಲಂಕರಿಸಲ್ಪಟ್ಟವಳು, ಎಲ್ಲಾ ಜೀವಿಗಳನ್ನು ಮೋಡಿ ಮಾಡಬಲ್ಲವಳು.
ದಾಸವಾಳದ ಹೂವುಗಳಿಂದ ಮೋಡಿಗೊಂಡವಳೇ, ನಾನು ಜಪ ಮಾಡಲು ಕುಳಿತು ನಿನ್ನನ್ನು ಧ್ಯಾನಿಸುತ್ತೇನೆ, ಓ ಅಂಬಿಕಾದೇವಿಯೇ.